ಒಂಬತ್ತು ದಿನದಿಂದ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ ಈ ಪೀರಾಪುರ ಬೂದಿಯಾಳ ಯೋಜನೆ ಹಿಂದೆ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳು ಅಂದು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಈಗಿನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರು ಬಗ್ಗೆ ಘೋಷಣೆಯನ್ನು ಮಾಡಿದ್ದೀವಿ ಮುಂದೆ ಎರಡು ಸಾವಿರದ ಹದಿನೇಳು ಹದಿನಾರು ಹದಿನೇಳರಲ್ಲಿ ಇದನ್ನು ನಾವು ಡಿ ಪಿ ಆರ್ ಅನ್ನು ಮಾಡಿ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಎಂಟುನೂರ ಐವತ್ತು ಕೋಟಿ ರೂಪಾಯಿಗೆ ಇದನ್ನ ನಾನೇ ಪ್ರಾರಂಭ ಮಾಡಿದ್ದು ಇದಕ್ಕೆ ಈ ಕೂಸನ್ನ ಹುಟ್ಟಾಕಿದ್ದು ನಾವೇ ಮುಖ್ಯವಾಗಿ ಇಲ್ಲಿ ವಾಟರ್ ಅಲಾಕೇಶನ್ ಸಮಸ್ಯೆ ಇತ್ತು ಆ ವಾಟರ್ ಅಲಾಕೇಶನ್ ಸಮಸ್ಯೆ ಬಹಳ ಹಾಕುದ್ರಿಂದ ನಾವು ಸೇವಿಂಗ್ಸು ಆಮೇಲೆ ನಮ್ಮ ಇನ್ನು ನಮ್ಮ ಏನು ಬೇಸಿನ ಉಳ್ದಂತೂ ಉದಾಹರಣೆಗಾಗಿ ನಾವು ನಮ್ಮ ಅಂದು ನಿಮ್ಮ ಬೇಸಿನ್ಸ್ ಅದು ಮಾಡಿದಂತದ್ದು ಕೆಲವು ಕಡೆ ನಡು ಇದು ಸ್ವಲ್ಪ ವಿಳಂಬ ಆಯ್ತು ಆ ವಿಳಂಬ ಕಾರಣ ಕಾರಣಾಕ್ ಹೋದ್ರೆ ಮತ್ತೆ ಅದ್ರ ರಾಜಕೀಯ ಆಗ್ತಾರೆ ನೋಡೋಣ ಏನ್ರಿ ಅದು ರಾಜಕೀಯ ಹಾಕದ ರಾಜಕೀಯನ ಮಾಡಕ್ ವಯಸ್ಸುದಿ ಅವ್ರಿಗೆ ಈ ಕೂಸು ನಮ್ಮ ಸಿದ್ದರಾಮಯ್ಯವರು ಎಂ ಪಿ ಪಾಟ್ರ ಕೂಸು ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಸು ನಾವು ಪ್ರಾರಂಭ ಮಾಡಿದ್ದು ಇದನ್ನ ಹಿಂದೆ ಸರ್ಕಾರದಾಗ ಏನು ಯಾಕೆ ನಿಂತಿತ್ತಂದ್ರೆ ಈಗ ಸುಮಾರು ಬಹಳಷ್ಟು ಕೆಲಸಗಳನ್ನ ಟೆಂಡರ್ ಬಿಲ್ ಪೆಂಡಿಂಗ್ ಇಟ್ಟು ಹೋಗಿದ್ದಾರೆ ಟೆಂಡರ್ ಕೊರದು ಅದಕ್ಕೆ ಹಣ ಇಟ್ಟಲಾರದೆ ಹೋಗಿದ್ದಾರೆ ಹೀಗಾಗಿ ಬ್ಲಾಂಕೆಟ್ ಆಗಿ ಎಲ್ಲಾನು ಸಾಮೂಹಿಕವಾಗಿ ಇದು ಮಾಡಿದಾಗ ಓದಿತ್ತು ಈಗ ಇದು ಪೈಪ್ಲೈನ್ ಮಧ್ಯಪ್ರದೇಶ ಮಾಡಲ್ ಮೇಲೆ ಮೂರು ಕಡೆ ಒಂದೊಂದು ತಿರುಗುಂಡಿ ಹೈಕ್ವಾಡ್ ಹ್ಯಾಕ್ಟರ್ ಟೇಲೆಂಡು ಮತ್ತು ನಮ್ಮ ಅರಕೇರಿ ಮತ್ತು ಇದು ಮಧ್ಯಪ್ರದೇಶ ಬೋರ್ಡ್ನ ಇದು ಮಾಡಿದ್ದೀವಿ ಅದು ಕೂಡ ನಾನೇ ಟೀಮ್ ಕಳಿಸಿ ಮಧ್ಯಪ್ರದೇಶ ಇದು ಮಾಡಿದ್ದು ಅಂದರೆ ಒಂದೊಂದು ಬ್ಲಾಕಿಗೆ ಇಪ್ಪತ್ತು ಇಪ್ಪತ್ತೈದು ಹೆಕ್ಟರ್ಸ್ಗೆ ಒಂದೊಂದು ಬ್ಲಾಕಿಗೆ ಅದರಲ್ಲಿರುವ ಬಿಡ್ತೀವಿ ತದನಂತರ ಅಲ್ಲಿಂದ ಒಂದೊಂದು ಇರುವ ಈಗ ಡಿ ಪಿ ಆರ್ ಮಾಡಲಿಕ್ಕೆ ರೈತರು ಆದೇಶ ಕೊಟ್ಟಿದ್ದೀವಿ ಅದನ್ನ ಪ್ರತಿ ರೈತರ ಕಡೆ ಹೋಗಬೇಕಾಗ್ತದೆ ಬ್ಲಾಕ್ನಾಗ ಹೋಗಿ ಒಂದು ಪ್ರಸಾರ ಇದು ಮಾಡಬೇಕಾಗ್ತದೆ ಆ ಮಾಡಿಸಿ ಅದು ಮಾಡಬೇಕಾದ್ರೆ ಮೂರು ತಿಂಗಳು ಸಮಯ ತೊಗೊಳ್ತದೆ ನಾಲ್ಕನೇ ತಿಂಗಳಿಗೆ ನಾನು ಅದನ್ನು ಅಪ್ರೂವಲ್ ಕೊಡ್ತೀನಿ ನೂರ ಮೂವತ್ತು ಕೋಟಿ ಆಗ್ಬೋದು ನೂರ ಐವತ್ತು ಕೋಟಿ ಆಗ್ಬೋದು ಅಪ್ರೂವಲ್ ಕರ್ಶಿಸಿ ಟೆಂಡರ್ ಕರೆದು ಇದನ್ನು ಒಂಬತ್ತು ತಿಂಗಳವರೆಗೆ ಇದನ್ನು ಮಾಡ್ತೀನಿ ವಿಜಾಪುರ ಸಂಪುಟ ಸಭೆಯಲ್ಲಿ ಅನುಮೋದನೆ ಅಂತ ವಿಜಾಪುರ ಅವ್ರಿಗೆ ನಮ್ಮ ರೈತರಿಗೆ ಸಮಾಧಾನ ಆಗಲಿಕ್ಕೆ ನಾಳೆ ಸೆಪ್ಟೆಂಬರ್ ಏನಾದರೂ ಆಗ್ತದೆ ಕ್ಯಾಬಿನೆಟ್ ಆಗ್ತದಲ್ಲ ಸಬ್ನೆಟ್ನಲ್ಲಿ ಕ್ಯಾಬಿನೆಟ್ ಕೊಟ್ಟು ಅದು ಘೋಷಣೆ